Hi friends, welcome back to my channel. ನಾನು ಶೋಭಾ. ನಾನಿವತ್ತು ಬೆಳಿಗ್ಗೆನೇ ವ್ಲಾಗ್ಸ್ ಮಾಡ್ತಾಯಿದ್ದೀನಿ. ಸೊ 5:30 ಆಗಿದೆ ಫ್ರೆಂಡ್ಸ್. ಇವಾಗ ಶುಕ್ರವಾರ ಇವತ್ತು. ಸೊ ಬೇಗ 5 ಗಂಟೆಗೆ ಎದ್ದೆ ನೋಡಿ, ಎಷ್ಟು ಬೇಗ ಬೆಳಕಾಗೋಯ್ತು. 5:30ಗೆ ಫುಲ್ಲು ಬೆಳಕಾಗಿದೆ, 6-7 ಗಂಟೆ ಥರ ಕಾಣಿಸ್ತಾ ಇದೆ. ಸೊ ಬನ್ನಿ, ಇವತ್ತಿನ ನನ್ನ ಮಾರ್ನಿಂಗ್ ಟು ಈವ್ನಿಂಗ್ ರೂಟೀನ್ ಯಾವ ಥರ ಇರುತ್ತೆ ಅಂತ ನೋಡೋಣ. ಇವತ್ತು ಸ್ವಲ್ಪ ಅಂಗಡಿಯಲ್ಲಿ ಸ್ವಲ್ಪ ಕೆಲಸ ಇದೆ, ಅದಕ್ಕೋಸ್ಕರ ಬೇಗನೆ ಹೋಗಬೇಕು ಅಂತ ಹೇಳಿ ಬೇಗನೆ ಎದ್ದೆ. ಆದರೂ ಕೂಡ 5:30, 5:45 ಆಗೋಯಿತು ಟೈಮು. ಸೊ ಬನ್ನಿ, ಇವತ್ತಿನ ವ್ಲಾಗ್ನ ಸ್ಕಿಪ್ ಮಾಡ್ದಿರ ಪೂರ್ತಿನ ವ್ಲಾಗ್ಸನ್ನ ನೋಡಿ. ಇಷ್ಟ ಆದರೆ ಎಲ್ಲರಿಗೂ ಶೇರ್ ಮಾಡಿ. ವಿಡಿಯೋ ಕೊನೆಯಲ್ಲಿ ಪ್ಲೀಸ್ ಒಂದು ಲೈಕ್ ಮಾಡಿ. ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ ನಿಮ್ಮ ಅನಿಸಿಕೆಗಳೆಲ್ಲನೂ ನನಗೆ ಕಮೆಂಟ್ ಮೂಲಕ ತಿಳಿಸಿ. ಸೊ ಬೆಳಿಗ್ಗೆನೇ ಎದ್ದು ಇಷ್ಟೇ ವಯಸ್ಸು ಬರೋದು ನನಗೆ. ಸೊ ಮಾತಾಡೋಕ್ಕೆ ಜಾಸ್ತಿ ಆಗಲ್ಲ, ಆದರೂ ಕೂಡ ನಿಮಗೋಸ್ಕರ ಅಂಥೇಳಿ ಮಾತಾಡ್ತೀನಿ ಬೆಳಿಗ್ಗೆನೇ ನಾನು. ಇಲ್ಲಾಂದರೆ ಯಾರ ಹತ್ರ ಮಾತಾಡೋಕ್ಕೆ ಹೋಗಲ್ಲ. ಬೆಳಿಗ್ಗೆ ಮಾತ್ರ ಒಂದು 7 ಓ ಕ್ಲಾಕ್ವರೆಗೂ ಯಾರ ಹತ್ರ ಮಾತಾಡೋಲ್ಲ. ನೋಡ್ಬೋದು, ವಿಂಡೋಯಿಂದ ಫುಲ್ಲು ಬೆಳಕಾಗ್ಬಿಟ್ಟಿದೆ. 5:40 ಆಗಿದೆ ಅಷ್ಟೇ ಇವಾಗ. ಆದರೂ ನೋಡಿ 7 ಗಂಟೆ ಥರ ಇದೆ, ಫುಲ್ಲು ಬೆಳಕಾಗ್ಬಿಟ್ಟಿದೆ. ಸೊ ಬನ್ನಿ, ಇವಾಗ ಅಂಗಡಿಗೆ ಹೊರಡೋಣ ನಾನು ಚೇತು. ಸೊ ಮನೆಯವ್ರ ಕೆಲ್ಸಕ್ಕೆ ಹೋಗಿದ್ದಾರೆ, ಇನ್ನು ಅವರು ಐಟಮ್ ಬಂದಿದೆ ಅಂಥೇಳಿ ಅದನ್ನು ಇಳ್ಸೋಕ್ಕಂತ ಹೋಗಿದ್ದಾರೆ, ಮತ್ತೆ ಬಂದಿಲ್ಲ ಅವರು. ನಾನು ಚೇತು ಇಬ್ಬರು ಹೋಗಿ ನನ್ನ ಬಿಟ್ಟು ಅಂಗಡಿ ತೆಗ್ಸಿ ಬರ್ತಾನೆ ಚೇತು. ಸೊ ಬನ್ನಿ, ಇವತ್ತಿನ ವ್ಲಾಗ್ನ ಸೊ ಪೂರ್ತಿ ವ್ಲಾಗ್ಸ್ ನೋಡಿ, ಓಕೆನಾ? ಇವಾಗ ಟೀಗೆ ಇಟ್ಟಿದ್ದೀನಿ, ಟೀ ಆಗ್ತಾಯಿದೆ ನೋಡಿ. ಸೊ ಬೆಳಿಗ್ಗೆನೇ ಟೀ ಕುಡಿದ್ರೇ ಸ್ವಲ್ಪ, ಇಲ್ಲ ಅಂದರೆ ಇರೋದಕ್ಕೆ ಆಗಲ್ಲ. ಅದಕ್ಕೋಸ್ಕರ ಅಂಗಡಿ ಕೂಡ ಮಾಡ್ಕೊಂಡು ತಗೊಂಡೋಗ್ಬಿಡ್ತೀನಿ. ಇವಾಗ ಹೋಗಿ ಚೇತುಗೆ ಎಬ್ಬಿಸ್ತೀನಿ. ಎಷ್ಟು ಎಬ್ಬಿಸಿದ್ರು ಹೇಳೋದೇ ಇಲ್ಲ ಅವನು. ಸೊ ಬೇಗ ಹೇಳೋದೇ ಇಲ್ಲ ಅಂತ ಅವನು ಎಷ್ಟು ಎಬ್ಬಿಸಿದ್ರು. ಬೆಳಿಗ್ಗೆದೇ ನಿದ್ದೆ ಎಲ್ಲರಿಗೂ ಅಲ್ವಾ? ನೈಟು ಲೇಟಾಗಿ ಮಲಗ್ತೀವಿ, ಬೆಳಿಗ್ಗೆ ಹೇಳೋಕೆ ಆಗಲ್ಲ ನಮಗೆ. ನಿನ್ನೆ ಇವತ್ತು ಶುಕ್ರವಾರ ಇರೋದ್ರಿಂದ ನಿನ್ನೆ ಗುರುವಾರನೇ ರಂಗೋಲಿ ಹಾಕ್ಬಿಟ್ಟಿದೆ ಮನೆ ಮೇನ್ ಡೋರ್ಗೆಲ್ಲ ಒರೆಸ್ಬಿಟ್ಟು. 5:45ಗೆ ಎಷ್ಟು ಬೆಳಕಾಗಿದೆ ಅಂತ ಹೇಳಿ ನೋಡ್ಬೋದು. ಇವಾಗ ಕರೆಕ್ಟ್ 5:45 ಆಗಿದೆ. ಅಂಗಡಿಗೆ ಹೋಗ್ತಾ ಇದ್ದೀವಿ. ಎಲ್ಲ ಐಟಮ್ನು ಆಚೆ ಇಟ್ಟಿದ್ದಾಯಿತು. ಇಷ್ಟೊತ್ತಾಯಿತು, 1 ಅವರ್ ಆಯ್ತು. ನಾನು 6 ಗಂಟೆ 5:45ಏನೋ ಆಗಿತ್ತು ಬಂದು. ಸೊ ಇವಾಗ 6:45 ಆಯಿತು ಟೈಮು. ಇಷ್ಟೊತ್ತಾಗುತ್ತೆ ಆಚೆ ಐಟಮ್ ಎಲ್ಲ ನೀಟಾಗಿ ಜೋಡಿಸೋ ಅಷ್ಟರಲ್ಲಿ. ಇನ್ನು ಒಳಗಡೆ ಕೂಡ ಲೇಸ್ಗಳು ತಗಲಾಕಬೇಕು. ಸೊ ಇವತ್ತಿನ ಹಾಗೆ ಫ್ರೆಂಡ್ಸ್, ಇವತ್ತು ಡೈಲಿ ಇಷ್ಟು ಕೆಲಸಗಳು ಇರುತ್ತೆ. ಸೊ ಚೇತು ಹೂವು ತಂದು ಕೊಟ್ಬಿಟ್ಟು ಹೋಗ್ತಾನೆ. ಚೇತು ಹೋಗ್ತಾ ಇದ್ದಾನೆ ಮನೆಗೆ, ನನಗೆ ಬಿಟ್ಟು ಅಂಗಡಿ ಎಲ್ಲ ತೆಗ್ಸಿ ಹೋಗ್ತಾ ಇದ್ದಾನೆ.
ನೋಡಿ, ಇಷ್ಟು ಐಟಮ್ ಜೋಡಿಸ್ಬೇಕು ನಾನು ಆಚೆ. ತುಂಬ ಐಟಮ್ಸ್ ಇದೆ, ಇವೆಲ್ಲ ಜೋಡಿಸಿದ್ರೇ ಖಾಲಿ ಆಗೋದು, ಒಳಗಡೆ ಇಡೋಕ್ಕೆ ಜಾಗ ಆಗಲ್ಲ ನನಗೆ. ಅಂಗಡಿ ಲಾಗ್ಸು ಮಾಡ್ತಾಯಿದ್ದೆ, ಇವಾಗ ಎರಡೆರಡು ಲಾಗ್ಸ್ ಮಾಡೋದು ಸ್ವಲ್ಪ ಕಷ್ಟ ಆಗುತ್ತೆ ಅಂತ ಹೇಳಿ ಅಂಗಡಿ ಲಾಗ್ನ ಸ್ಟಾಪ್ ಮಾಡಿ ಬರೀ ಅಂಗಡಿ ಮನೆ ಎರಡೂದು ಮಿಕ್ಸ್ ಮಾಡಿ ಹಾಕಿರ್ತೀನಿ. ನೋಡಿ, ಕಟ್ಟಿರೋ ಹೂವು ತೊಗೊಂಬಂದರೆ ಬಿಡಿ ಹೂವು ತೊಗೊಂಬಂದಿದ್ದಾನೆ. ಸೊ ಇವಾಗ ಇದನ್ನು ಕಟ್ಟಿ ನಾನು ದೇವ್ರಿಗೆ ಪೂಜೆ ಇಡಬೇಕು. ಇದು ಶುಕ್ರವಾರ ಇರೋದ್ರಿಂದ ಎಲ್ಲ ಸ್ವಲ್ಪ ಕ್ಲೀನಿಂಗ್ ಮಾಡಿ ಸೊ ಫಸ್ಟ್ ಹೂವು ಕಟ್ಬಿಡ್ತೀನಿ. ಒಂದೊಂದು ಹೂವು ಈ ಥರ ಆಗಿದೆ. ಪಾಪು ಅಂಜಲಿ ಇಬ್ಬರು ಚೆನ್ನಾಗಿ ನಿದ್ದೆ ಹೊಡಿತಾ ಇದ್ದಾರೆ. ಆವಾಗೇನೆ ಸ್ಕೂಲಿಂದ ಕರ್ಕೊಂಬಂದ್ವಿ. ಪಾಪುಗೆ ಇವಾಗ 4 ಗಂಟೆ ಆಯಿತು. ಊಟ ಮಾಡಿಸಿ ಸ್ವಲ್ಪ ಹೊತ್ತು ಆಟ ಆಡಿಸಿ ಆಮೇಲೆ ಚೆನ್ನಾಗಿ ನಿದ್ದೆ ಮಾಡ್ತಾವನೆ. ಬನ್ನಿ, ಯಾವ ರೀತಿ ಇಬ್ಬರು ಅದು ಎಚ್ಚರನೇ ಇಲ್ದಿರ ನಿದ್ದೆ ಮಾಡ್ತವ್ರೆ ಅಂತ ತೋರಿಸ್ತೀನಿ. ಅಂಜಲಿ ಮತ್ತು ಪಾಪು ಫುಲ್ಲು ನಿದ್ದೆ ಮಾಡ್ತವ್ರೆ, ಬನ್ನಿ ತೋರಿಸ್ತೀನಿ. ಇಲ್ಲಿ ಫ್ಯಾನ್ ಹಾಕಿದ್ದೀನಿ, ಇಲ್ಲಿ ಚೆನ್ನಾಗಿ ನಿದ್ದೆ ಮಾಡ್ತಾರೆ. ಬಿಡಿ ಹೂವು ತಗೊಂಡಿದ್ದೆ, ಇವಾಗ ಕಟ್ತಾ ಇದ್ದೀನಿ. ಸೊ ಇವಾಗ ಮನೆಗೆ ಬಂದು ಲಾಗ್ಸ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ ನಾನು. ಇವಾಗ ಅನ್ನಕ್ಕೆ ಇಟ್ಟಿದ್ದೀನಿ. ಸೊ ಅನ್ನಕ್ಕೆ ಇಟ್ಬಿಟ್ಟು ಸ್ನಾನಕ್ಕೆ ಹೋಗೋಣ ಅಂಥೇಳಿ, ಮತ್ತು ಪೂಜೆ ಕೂಡ ಮಾಡಬೇಕು. ಇವತ್ತು ಶುಕ್ರವಾರ ಇರೋದ್ರಿಂದ ಟೀಗಿಟ್ಟಿದ್ದೀನಿ, ಅಡುಗೆ ಮಾಡಬೇಕು. ಸೊ ಅಷ್ಟರಲ್ಲಿ ಅನ್ನ ಆಗ್ತಾ ಇರಲಿ, ಮಿಕ್ಕಿದ್ದು ಏನೇನು ಕೆಲಸ ಇದೆ ಅಂತ ಹೇಳಿ. ಸೊ ಬನ್ನಿ, ಇವತ್ತೊಂದು ಸಿಂಪಲ್ ಆಗಿರೋಂಥ ಒಂದು ರುಟೀನ ಶೇರ್ ಮಾಡ್ತಾಯಿದ್ದೀನಿ. ಸೊ ಅಂಜಲಿ ಎಲ್ಲ ಪಾತ್ರೆ ಎಲ್ಲ ವಾಶ್ ಮಾಡಿ ಅಲ್ಲಿ ಹೋಗಿದ್ದಾಳೆ, ಇದನ್ನ ಜೋಡಿಸ್ಕೋಬೇಕು. ಸೊ ಇದೆಲ್ಲ ಒರೆಸಿದ ಬಟ್ಟೆ ಎಲ್ಲನೂ. ಸೊ ಇವಾಗ ಇದನ್ನ ಕ್ಲೀನ್ ಮಾಡಬೇಕು. ನೋಡಿ, ಇದೊಂದು ತೊಗೊಂಬಂದೆ ನಾನು ಸಿಂಕ್ ವಾಶ್ ಮಾಡೋದಕ್ಕೆ ಅಂತ ಹೇಳಿ. ಸೊ ನನ್ನ ಕೈ ಸೊ ನೋಡಿ, ಇದು ಕೂಡ ತೊಗೊಂಬಂದಿದ್ದು. ಸೊ ಇದು 60 ರುಪೀಸ್ ಅಂತೆ ಒಂದು. ಇಲ್ಲಿ ಸಿಂಕ್ ಎಲ್ಲನೂ ನೀಟಾಗಿ ಕ್ಲೀನ್ ಆಗುತ್ತೆ ಮೂಲೆ ಮೂಲೆ, ಅದಕ್ಕೋಸ್ಕರ ತೊಗೊಂಬಂದಿದ್ದೀನಿ. ಸುಮ್ಮನೆ ಕೈಯಿಂದ ವಾಶ್ ಮಾಡಿದ್ರೆ ಮೂಲೆ ಎಲ್ಲ ಕ್ಲೀನ್ ಆಗ್ತಾ ಇರಲಿಲ್ಲ. ಸೊ ಚೆನ್ನಾಗಿತ್ತು ಇದು. ಓಕೆ, ಸೊ ಬನ್ನಿ ಮತ್ತೆ. ಸೊ ನಾನು ಕುದೀತಾ ಇದೆ. ಈಗ ನನಗೆ ಕಡಿಮೆ ಮಾಡಿ ಇಟ್ಟು ಸ್ನಾನಕ್ಕೆ ಹೋಗ್ತೀನಿ, ಆಮೇಲೆ ಬಂದು ಲಾಗ್ಸ್ನ ಕಂಟಿನ್ಯೂ ಮಾಡ್ತೀನಿ. ಸೊ ಇದು 2 ದಿವಸದ ಲಾಗ್ ಆಗಿರುತ್ತೆ ಫ್ರೆಂಡ್ಸ್. ನಾನು ಮನೆಗೆ ಬಂದಮೇಲೆ ಅನ್ನಕ್ಕಿಟ್ಟು ಸ್ನಾನಕ್ಕೆ ಹೋದೆ, ಮತ್ತು ಲಾಗ್ಸ್ನ ಕಂಟಿನ್ಯೂ ಮಾಡಲೇ ಇಲ್ಲ. ಸೊ ಇವತ್ತಿನ ಲಾಗ್ಸಲ್ಲಿ ಸೊ ನಮ್ಮಪ್ಪ ಫೋಟೋ ಏನು ನಾನು ಲ್ಯಾಮಿನೇಷನ್ ಮಾಡೋ ಅಂತ ಕೊಟ್ಟಿದ್ದೆ, ಸೊ ಅದನ್ನು ಮಾಡಿಸ್ಕೊಂಬಂದೆ. ಸೊ ವಿಡಿಯೋಲ್ಲಿ ಅದನ್ನು ಆ್ಯಡ್ ಮಾಡಿರ್ತೀನಿ. ಸೊ ಏನು ಮಾಡೋದು, ನಮ್ಮಪ್ಪ ನಮ್ಮ ಜೊತೆಗೆ ಇಲ್ಲ ಇವಾಗ. ಸೊ ನಮ್ಮಪ್ಪನ ಫೋಟೋ ನೋಡಿದಾಗೆಲ್ಲ ತುಂಬಾ ಮನಸ್ಸಿಗೆ ಒಂಥರ ತುಂಬ ಭಾರ ಆಗಿಬಿಡುತ್ತೆ. ಸೊ ಎಲ್ಲರೂ ಇದ್ದೀವಿ, ಅಪ್ಪ ಒಬ್ಬರನ್ನ ಬಿಟ್ಟು ಅಂತ ಹೇಳಿ ತುಂಬಾ ದುಃಖ ಆಗುತ್ತೆ. ಸೊ ನಾನು ಹತ್ತಿರೋದು ಕೂಡ ವಿಡಿಯೋಲ್ಲಿ ಆ್ಯಡ್ ಮಾಡಲಿಲ್ಲ. ಅದಕ್ಕೋಸ್ಕರ ಈ ವಿಡಿಯೋ ಏನಿದೆ ಭಾನುವಾರ ನಾನು ಮಾಡ್ಕೊಂಡಂಥ ವಿಡಿಯೋ ಸ್ವಲ್ಪ ಕ್ಲಿಪ್ಪಿಂಗ್ಸ್ಗಳು ಹಾಗೆ ಇತ್ತು. ಸೊ ಅದನ್ನು ಕೂಡ ಇವತ್ತಿನ ವ್ಲಾಗಲ್ಲಿ ನಾನು ಆ್ಯಡ್ ಮಾಡಿ, ಮತ್ತು ನಾನು ಭಾನುವಾರ ಅದು ಕೂಡ ಆ್ಯಡ್ ಮಾಡಿದ್ದೆ. ಮತ್ತು ಅಂಜಲಿ ನಾನು ಚಪಾತಿ ಮಾಡ್ಕೊತಾ ಇದ್ದೆ. ಅಂಜಲಿ ಹಾಗೇನೆ ಬಟ್ಟೆ ಎಲ್ಲ ನಾನು ವಾಶ್ ಮಾಡಿಕೊಟ್ಟೆ, ಅಂದರೆ ಮಿಷಿನಲ್ಲಿ ಹಾಕಿ ಅದನ್ನು ನೀಟಾಗಿ ಒಣಗಿಸ್ಕೊತಾ ಇದ್ಲು. ಮತ್ತು ಪಾಪುನ ಆಟ ಆಡಿಸ್ಕೊಂಡು ಚೇತು ಕೆಳಗಡೆನೆ ಆಟ ಆಡಿಸ್ತಾ ಇದ್ದ. ಯಾಕಂದರೆ ಅವರಪ್ಪ ಕೆಲಸದಿಂದ ಬರೋ ಒಂದು 10 ನಿಮಿಷ ಮುಂಚೆ ಇಲ್ಲೇ ಇದ್ದೀನಿ ಪಕ್ಕದ ರೋಡಲ್ಲಿ ಅಂತ ಹೇಳಿದಾಗ, ಸೊ ಅದನ್ನು ಸೈಕಲಿಂದ ವಾಕ್ ಮಾಡ್ತಾನೆ ಚೇತನು, ಅದ್ರ ಜೊತೆ ಪಾಪು ಕೂಡ ಆಟ ಆಡ್ತಾಯಿದ್ದ. ಮತ್ತು ಮತ್ತು ನನಗೆ ಕೆಲಸ ತುಂಬಾ ಇತ್ತು ಭಾನುವಾರ. ನನಗೆ ಚಪಾತಿ ಮಾಡಿಕೊಂಡು ಮತ್ತು ಅಂಗಡಿಯಿಂದ ಬರ್ತಾ ಸಂಜೆ ಅಪ್ಪನ ಫೋಟೋ ಕೂಡ ಇಸ್ಕೊಂಡ್ಬಂದ್ವಿ. ಸೊ ಏನು ಮಾಡೋದು, ಇವಾಗ ಸದ್ಯ ನಮ್ಮಪ್ಪ ನಮ್ಮ ಜೊತೆ ಇಲ್ಲ ಅನ್ನೋದು ತುಂಬಾ ಮನ್ಸಿಗೆ ನೋವಾಗುತ್ತೆ. ಕೆಲವೊಂದು ಸರಿ ವಾರಕ್ಕೆ 2-3 ದಿವಸ ಆದರೂ ನಾನು ನಮ್ಮ ಅಪ್ಪನ ನೆನೆಸ್ಕೊಂಡು ಅಳ್ತೇ ಅಳ್ತೀನಿ. ಒಂದು ಫೋಟೋನ ಮಾತ್ರ ಗ್ಲಾಸ್ ಒಡೆದು ಹೋಗಿತ್ತು, ಹಿಂದಿನ ಬ್ಲಾಗಲ್ಲಿ ಹೇಳಿದ್ದೆ ನಾನು. ಅದನ್ನು ರೆಡಿ ಮಾಡ್ಸೋಕ್ಕಂತ ಕೊಟ್ಟಿದ್ದೆ. ಅದನ್ನು 15-20 ದಿವಸ ಆದಮೇಲೆ ಕೊಟ್ಟರು. ಆಮೇಲೆ ನಾನು ಮನೇಲಿ ತಂದು ಅಪ್ಪಂದು ಒಂದು ಫೋಟೋ ಸಪ್ರೇಟು, ಮತ್ತು ಅಪ್ಪ ಅಮ್ಮ ಇಬ್ಬರದು ಒಂದು ಫೋಟೋನ ಮಾಡಿಸಿದ್ದೀನಿ. ಸೊ ಮತ್ತು ಏನು ಮಾಡೋದು ಅಂತ ಹೇಳ್ಕೊಂಡು ತುಂಬಾ ಬೇಜಾರಾಗತ್ತೆ. ನಾನು ಸುಮಾರು ವಿಡಿಯೋಲ್ಲಿ ಸೊ ನಿಮಗೆಲ್ಲ ನಿಮ್ಮ ಟೈಮ್ ಪಾಸ್ಗೆ ಅಂತ ಸ್ವಲ್ಪ ಹೊತ್ತು ನೋಡ್ತೀರಾ. ಸೊ ನನ್ನ ನೋವು ನಿಮ್ಮ ಜೊತೆ ಹಚ್ಕೊಂಡು ನಿಮಗೆ ತುಂಬ ಬೇಜಾರಾಗ್ಬೋದು ಅಂದ್ಕೊಂಡು, ಸೊ ವಿಡಿಯೋ ನೋಡೋರಿಗೆ ಬೇಜಾರಾಗ್ಬಾರ್ದು ಅಂದ್ಕೊಂಡು, ಮತ್ತು ಹಾಗೆಯೇ ಇನ್ನೂ ಸ್ವಲ್ಪ ನಾನು ಮಾತಾಡ್ಕೊತ ಫೋಟೋನೆಲ್ಲನೂ ನಾನು ಮೇಲೆ ಅಂದರೆ TV ಇದ್ರ ಟಿಪ್ಪೆ ಹತ್ರ ಮೇಲೆ ಇಟ್ಟೆ. ಅಲ್ಲಿ ಸೋಕೇಸಲ್ಲಿ ಜಾಗ ಆಗಲಿಲ್ಲ, ಸ್ವಲ್ಪ ಫೋಟೋ ದೊಡ್ಡದಾಗೋಯ್ತು. ಅದಕ್ಕೋಸ್ಕರ ಮತ್ತು ಇನ್ನೂ ಚಪಾತಿ ಮಾಡ್ಕೊಳ್ಳೋದಿತ್ತು. ಸೊ ಆಮೇಲೆ ಜೋಡಿಸ್ಕೊಳ್ಳೋಣ ಅಂದ್ಕೊಂಡು ಅಲ್ಲೇ ಇಟ್ಬಿಟ್ಟು ಮತ್ತು ತೋರಿಸ್ತೀನಿ ನಾನು ಯಾವ ಥರ ಬಂದಿದೆ ಏನು ಅಂಥೇಳಿ. ಮತ್ತು ನಾನು ಪಾಪು ಇಬ್ಬರು ಸೇರಿಕೊಂಡು ಚಪಾತಿ ಮಾಡ್ತಾಯಿದ್ವಿ. ನನ್ನ ಜೊತೆ ಸೇರಿಕೊಂಡು ಅವನೂ ಕೂಡ ಆಟ ಆಡ್ಕೊಂಡು ತೀಟೆ ಮಾಡ್ತಾ ಕೂತಿದ್ದಾನೆ. ಮತ್ತು ಸಂಜೆ ನಾವು ಅಂಗಡಿಯಿಂದ ಬರ್ತಾ ಸೊ ನೋಡ್ಬೋದು ನಮ್ಮಪ್ಪ ನಮ್ಮಮ್ಮ ಇಬ್ಬರು ಇರೋದು ಒಂದು ಫೋಟೋ ಫುಲ್ ಇತ್ತು. ನನ್ನ ಹತ್ರ ಚಿಕ್ಕ ಚಿಕ್ಕ ಫೋಟೋ ಇತ್ತು, ಅದನ್ನು ಕೊಟ್ಟೆ, ಅವರು ಆ ಥರ ಮಾಡಿಕೊಟ್ಟಿದ್ರು, ಚೆನ್ನಾಗಿದೆ. ಮತ್ತು ಇವಾಗ ಒಂಥರ ಚಮ್ಕಿ ಥರ ಮಾಡಿಕೊಟ್ಟಿದ್ದಾರೆ, ಏನೋ ಒಂಥರ ಮುಖ ಅಷ್ಟೊಂದು ಕ್ಲೀನಾಗಿ ಕಾಣಿಸೋಲ್ಲ, ಆ ಥರ ಮಾಡಿಸಿದ್ದಾರೆ. ಸೊ ನಮ್ಗೆ ಹೇಳಲೇ ಇಲ್ಲ ಅವರು, ಮಾಮೂಲಿಯಾಗಿ ಮಾಡೋದು ಬಿಟ್ಟು ಈ ಥರ ಒಂದು ಚಮ್ಕಿ ಥರ ಮಾಡಿದ್ದಾರೆ. ಅದನ್ನು ಮನೆಗೆ ಹೋದ್ಮೇಲೆ ನಾನು ತೋರಿಸ್ತೀನಿ ಯಾವ ಥರ ಇರತ್ತೆ ಅಂತ ಹೇಳಿ. ಆಮೇಲೆ ಮನೆಗೆ ಬಂದಮೇಲೆ ಅಂಜಲಿ ಇರೋ ಪಾತ್ರೆಗಳೆಲ್ಲನೂ ವಾಶ್ ಮಾಡಿಕೊಂಡ್ರು. ಅವಳು ಕೆಲಸ ಇವಾಗ ಕಾಲೇಜ್ ಸ್ಟಾರ್ಟ್ ಆಗುವಷ್ಟರಲ್ಲಿ ಆ ಇರೋ ಪಾತ್ರೆಗಳೇ ಒಂದು ಫಸ್ಟ್ ಬರ್ತಾ ಬೇರೆ ಏನೂ ಕೆಲಸ ಮಾಡಲ್ಲ, ಪಾತ್ರೆನ ವಾಶ್ ಮಾಡ್ಕೋತಾಳೆ. ಅವಳ ಪಾತ್ರೆ ವಾಶ್ ಮಾಡ್ಕೊಳ್ಳೋಷ್ಟ್ರಲ್ಲಿ ನಾನು ಇರೋ ಪಾತ್ರೆಗಳೆಲ್ಲನೂ ಕಡಾಯಲ್ಲಿ ಸ್ವಲ್ಪ ಗ್ರೇವಿ ಇತ್ತು, ಆ ಗ್ರೇವಿನ ಬಿಸಿ ಮಾಡಿ ಒಂದು ಪ್ಲೇಟಲ್ಲಿ ಎತ್ಕೊಂಡು ಚಪಾತಿ ಇತ್ತಲ್ವ, ಸೊ ಅದು ಆಗುತ್ತೆ ಅಂದ್ಕೊಂಡು ಹಾಗೆ ಬಿಟ್ಟೆ. ಹಾಗೆ ಚೇತು ಕೂಡ ಪಿಜ್ಜಾ ತರಿಸಿದ್ದ. ಸೊ ಈಗಿನ ಕಾಲದ ಮಕ್ಳಿಗೆ ಏನು ಬೇಕು ಅಂತ ಹೇಳ್ತಾರೋ, ಸೊ ಅದು ಬೇಕೇ ಬೇಕು, ಅಷ್ಟು ಹಠ ಮಾಡಿ ಇಸ್ಕೋತಾರೆ. ಸೊ ಬನ್ನಿ ಫ್ರೆಂಡ್ಸ್, ಮತ್ತೆ ನಾನು ಸೊ ಇನ್ನೊಂದು 5 ಮಿನಿಟ್ಸಲ್ಲಿ ಅನ್ನ ರೆಡಿ ಆಗುತ್ತೆ.
ಗಾಯ್ಸ್, ನಾನು ಪಿಜ್ಜಾ ತಿಂತಾ ಇದ್ದೀನಿ, ಇಲ್ಲಿ ನೋಡಿ.
ಏನು ರೆಡಿ?
ಪಿಜ್ಜಾ.
ಪಿಜ್ಜಾ. ಸ್ಕೂಲ್ಗೆ ಹೋಗ್ತಾ ಇದೆಯಾ ತಾನೇ? ಏನಂದ್ರು ನಿನಗೆ ಗುರು ಬ್ರಹ್ಮ ಹೇಳು, ಹಿಂಗೆ ಮಾಡಿಸ್ತಾರೆ? ತೋರ್ಸು, ಕೈ ತೋರ್ಸು. ಹಿಂಗಾ? Very good. So ಸ್ಕೂಲಲ್ಲಿ ಏನೇನು ಹೇಳ್ತಾರೋ ಸೊ ಅದನ್ನು ಬಂದ ಮನೆಯಲ್ಲಿ ಎಲ್ಲ ಹೇಳ್ತಾನೆ. ಸೊ ಒಂದೊಂದೇ ಒಂದೊಂದೇ ನೆನಪು ಮಾಡ್ಕೊಂಡು ಹೇಳ್ತಾನೆ. ಸೊ ಬನ್ನಿ ಫ್ರೆಂಡ್ಸ್, ಮತ್ತು ಇವತ್ತು ನಮ್ಮ ಅಪ್ಪ ಫೋಟೋ ಕೂಡ ಇಸ್ಕೊಂಡ್ಬಂದ್ವಿ. ಸೊ 15-20 ದಿವಸ ಆಗಿತ್ತು ಫೋಟೋ ರೆಡಿ ಮಾಡೋಕ್ಕೆ ಕೊಟ್ಟು, ನಾವೇ ಹೋಗಿರಲಿಲ್ಲ, ಟೈಮೇ ಸಿಕ್ಕಿರಲಿಲ್ಲ. ಸೊ ಅಂಗಡಿಯಿಂದ ಹಿಂಗೆ ಬರ್ತಾಯಿದ್ವಿ. ಸೊ ಇವತ್ತು ಹೋಗಿ ಇಸ್ಕೊಂಡ್ಬಂದ್ವಿ. ಇವಾಗ ನಮ್ಮ ಅಪ್ಪನ ಫೋಟೋ ಯಾವ ರೀತಿ ರೆಡಿ ಮಾಡಿಕೊಟ್ಟಿದ್ದಾರೆ ಅಂತ ಹೇಳಿ ಸೊ ನಿಮಗೂ ತೋರಿಸ್ತೀನಿ ಬನ್ನಿ. ನೋಡಿ, ಪಾಪುನೇ ಓಪನ್ ಮಾಡಿ ತೋರಿಸ್ತಾನಂತೆ. ನಿಧಾನಕ್ಕೆ ತೆಗಿ, ನಿಧಾನಕ್ಕೆ ತೆಗಿ.
ಇದು ನಾನ.
ಹಾಂ, ಯಾರು ಅದು?
ಅದು ನಾನಿ.
ನಾನ ಎಲ್ಲೈತೆ?
ಇಲ್ಲಿ.
ಎಲ್ಲೋಯ್ತು ನಾನ? ನಮ್ಮ ಹತ್ರ ಇಲ್ಲ.
ಇಲ್ಲ.
ಫೋಟೋ ಎಲ್ಲ ಐತಾ?
ಇದು ನಾನಿ.
ಹ್ಞೂ.
ಇದು ದಾದಾ.
ನಾನ.
ದಾದಾ.
ತಾತ ನಾನಾ.
ನಾನಾ.
ಹ್ಞೂ. ಎಲ್ಲಿ ಮುದ್ದು ಕೊಡು ನನಗೆ, ಮುದ್ದು ಮಾಡು.
ಉಮ್ಮ.
ಹ್ಞೂ.
ಉಮ್ಮ.
ಕೊಡಿ ಇಲ್ಲಿ. ಕೊಡು.
ಅಡ್ಡ ಅಡ್ಡ ಅಡ್ಡ.
ಲೇ ಒದ್ಮೇಲೆ ಏರು ಹಾರ ಅಲ್ಲ. ಸೊ ನೋಡ್ಬೋದು, ಈ ರೀತಿ ಮಾಡಿದ್ದಾರೆ ಫೋಟೋ. ನೋಡಿ, ಇದೇನು ಚಮಕಿ ಚಮಕಿ ಕಾಣಿಸ್ತಾ ಇದೆ. ಆ ಥರ ಮಾಡಬಾರ್ದಾಗಿತ್ತು, ಪ್ಲೇನಾಗಿ ಇಡಬೇಕಿತ್ತು. ಸೊ ಇವಾಗೇನೋ ಟ್ರೆಂಡು ಅಂಥೇಳಿ ಆ ಥರ ಮಾಡಿದ್ದಾನೆ ಅಪ್ಪ. ಸೊ ನೋಡಿ, ಸೋಕೇಸಲ್ಲಿ ಹಿಡಿಸ್ತಾ ಇಲ್ಲ. ಮತ್ತು ನಮ್ಮಪ್ಪನ ನಾನು ಮೇಲೆ ಇಟ್ಟಿದ್ದೀನಿ. ಅಪ್ಪನ ಫೋಟೋ ನೋಡಿದಾಗೆಲ್ಲನೂ ಮನ್ಸಿಗೆ ತುಂಬಾ ಭಾರ ಅನಿಸುತ್ತೆ. ಆದರೆ ಏನು ಮಾಡೋದು, ಅಪ್ಪ ಇಷ್ಟು ಬೇಗ ನಮ್ಮ ಕೈಲಿ ಉಳಿಸ್ಕೊಳ್ಳೋವಂಥ ಶಕ್ತಿ ಇಲ್ವಲ್ಲ ಫ್ರೆಂಡ್ಸ್. ಏನು ಮಾಡೋದು, ಎಲ್ಲರೂ ಒಂದು ದಿವಸ ಹೋಗಲೇಬೇಕು. ಸೊ ತುಂಬಾ ನೋವಾಗುತ್ತೆ, ಅವಾಗವಾಗ ತುಂಬಾ ನೋವು ಪಟ್ಕೋತೀವಿ. ನಮ್ಮ ಕಷ್ಟಗಳು ಯಾರ ಹತ್ರ ಹೇಳ್ಕೊಳ್ಳೋದು? ಇವಾಗ ಅಮ್ಮ ಒಬ್ಬರೇ ಇರೋದು. ಸೊ ನಮ್ಮ ಅಮ್ಮನೂ ಊರಲ್ಲಿದ್ದಾರೆ. ತುಂಬಾ ಬೇಜಾರಾಗ್ತಾ ಇರುತ್ತೆ ಒಂದೊಂದು ಸರಿ ನನಗೆ. ಆವಾಗ ನಾನು ವಾಯ್ಸ್ ರೆಕಾರ್ಡ್ಸ್ನ ಕೊಡ್ತೀನಿ. ತುಂಬ ನೋವು ಮನಸ್ಸಿಗಾದಾಗ ಈ ರೀತಿ ನಾನು ರೆಕಾರ್ಡ್ಸ್ನ ಕೊಡ್ತೀನಿ. ಮತ್ತು ಬೆಳಿಗ್ಗೆನೇ ನೆಕ್ಸ್ಟು ಅವತ್ತು ವ್ಲಾಗ್ಸ್ನ ನಾನು ಕಂಟಿನ್ಯೂ ಮಾಡಲೇ ಇಲ್ಲ. ಮತ್ತು ನಾನು ಬೆಳಿಗ್ಗೆ ಎದ್ದು ಸ್ವಲ್ಪ ಅಂಗಡಿಗೆ ಹೋಗೋಕೆ ಮುಂಚೆ ಬಿಸಿನೀರು ಮಾಡಿ ಕುಡಿದ್ಬಿಟ್ಟು ಹೋಗೋಣ ಅಂಥೇಳಿ ಹೋಗ್ತಾಯಿದ್ದೀನಿ. ಬಿಸಿನೀರು ಕುಡಿದ್ಬಿಟ್ಟು ಮತ್ತು ಅಂಗಡಿಗೆ ಹೋಗಿ ಸೊ ಪಾಪುಗೋಸ್ಕರ ಇನ್ನೇನು ಸ್ಕೂಲ್ಗೆ ಹೋಗ್ತಾ ಇದ್ದಾನಲ್ಲ, ಹಣ್ಣುಗಳು ತಗೊಳ್ಳೋಣ ಅಂಥೇಳಿ ಸೊ ಹಣ್ಣುಗಳು ತಗೊಂಡೆ ಫ್ರೆಂಡ್ಸ್ ನಾನು. ಇವತ್ತಿನ ವ್ಲಾಗ್ಸ್ ನಿಮಗೆ ಇಷ್ಟ ಆಗ್ಬೋದು ಅನ್ಕೋತೀನಿ. ಇಷ್ಟ ಆದರೆ ಪ್ಲೀಸ್ ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತು ನಿಮ್ಮ ಅನಿಸಿಕೆಗಳೆಲ್ಲನೂ ನನಗೆ ಕಮೆಂಟ್ ಮೂಲಕ ಹೇಳಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ನಾನು ಸೊ ಈ ರೀತಿಯಾಗಿ ಎಂಡ್ ಮಾಡ್ತಾಯಿದ್ದೀನಿ.
ಸೊ ಇವು ಮತ್ತು ಇನ್ನು ಯಾವ್ದಾನ ಹೊಸ ಥರ ವ್ಲಾಗ್ಸ್ ಬೇಕು, ಅಡುಗೆ ರೆಸಿಪೀಸ್ ಬೇಕು ಅಂತ ಹೇಳಿದರೆ ನನಗೆ ಕಮೆಂಟ್ ಮಾಡಿ. ಸೊ ನನಗೆ ಅಂಗಡಿ ಮನೆ ಸ್ವಲ್ಪ ಕಷ್ಟ ಆಗುತ್ತೆ, ಬಟ್ ಇರೋದ್ರಲ್ಲಿ ಒಂದು ಸ್ವಲ್ಪ ಸ್ವಲ್ಪನ ಸೊ ಬೇರೆ ಬೇರೆ ಥರ ವೀಡಿಯೋಸ್ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ಸೊ ನಿಮಗೆಲ್ಲ ಇಷ್ಟ ಆಗುತ್ತೆ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್ ನಾನು. ಅದಕ್ಕೋಸ್ಕರ ನೋಡಿ, ನನಗೆ ಕೂಡ ಸೊ ಪಪ್ಪಾಯ ಹಣ್ಣು ಕೂಡ ಬೇಕಿತ್ತು. ಪಪ್ಪಾಯ ಹಣ್ಣು ಮತ್ತು ಮೋಸಂಬಿ ಹಣ್ಣು ತೊಗೊಂಡ್ವಿ. ಅಂಜಲಿ ಮೋಸಂಬಿ ಬೇಕು ಅಂದ್ಲು ಅಂತ ಹೇಳಿ ಅಂಜಲಿ ಮೋಸಂಬಿನ ಕೊಟ್ಟು ನಾನು ಪಪ್ಪಾಯ ತಗೊಂಡೆ. ಸೊ ಮತ್ತು ಇವತ್ತಿನ ಬ್ಲಾಗ್ ಹೇಗೆ ಅನ್ನಿಸ್ತು ಅಂತ ಹೇಳಿ ಸೊ ಕಮೆಂಟ್ ಮಾಡಿ ಫ್ರೆಂಡ್ಸ್. ನೆಕ್ಸ್ಟ್ ಬ್ಲಾಗಲ್ಲಿ ಸಿಗ್ತೀನಿ. ಬಾಯ್.